ಈಶ್ವರ್ ಮಲ್ಪೆಯವರ ಸಾಮಾಜಿಕ ಕಾರ್ಯವನ್ನು ಸಹಿಸದ ಅಧರ್ಮಾಧಿಕಾರಿ. ಗುಬ್ಬಿಯ ವಿರುದ್ಧ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ ಕಾಮಾಂಧ. ತಾನು ಪ್ರಭಾವ ಬೀರಿದರೆ ಯಾರಿಗೂ ತಿಳಿಯುವುದಿಲ್ಲ ಎಂದು ಭ್ರಮೆಯಲ್ಲಿರುವ ಧರ್ಮಸ್ಥಳದ ಸ್ವಯಂ ಘೋಷಿತ ದೇವಮಾನವ ಈಶ್ವರ್ ಮಲ್ಪೆಯವರು ಕೆಲ ದಿನಗಳ ಹಿಂದೆ ಅಂಕೋಲದ ಶಿರೂರಿನ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ, ಧರ್ಮಾಧಿಕಾರಿ ಸುಮ್ಮನೆ ಬಂದು ಹೋಗಿದ್ದಾರೆ. ಉಳುವರೆ ಗ್ರಾಮದಲ್ಲಿ ಮನೆ ಕಳೆದುಕೊಂಡಿರುವವರಿಗೆ ಸಹಾಯ ಮಾಡಬಹುದಿತ್ತು. ಅದು ಮಾಡದೆ ಕೇವಲ ಹಂಚು, ಚಾಪೆ ಮತ್ತು ಬೆಡ್ ಶೀಟ್ ಅಥವಾ ಸಣ್ಣ ಪುಟ್ಟ ಸಹಾಯ ಮಾಡಬಹುದು ಎಂದು ಹೇಳಲು ಇಲ್ಲಿಗೆ ಬಂದು ಹೋಗುವ ಅಗತ್ಯ ಏನಿತ್ತು? ಮಾನವೀಯತೆ ದೃಷ್ಟಿಯಿಂದ ಮನೆ ಕಳೆದುಕೊಂಡಿರುವ 11 ಮನೆಗಳಿಗೆ ಒಂದು ಹತ್ತತ್ತು ಲಕ್ಷ ಕೊಡಬಹುದಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ ಎಂದು ಈಶ್ವರ್ ಮಲ್ಪೆಯವರು ಬೇಸರ ವ್ಯಕ್ತಪಡಿಸಿದ್ದರು.
ಬಡ ಕುಟುಂಬದವರು ಇಲ್ಲಿ ಸುಮಾರು 11 ಜನ ಮೃತಪಟ್ಟಿದ್ದಾರೆ. ಆ 8 ಜನ ಸಹ ಮನೆಯವರು ಗೊತ್ತಿಲ್ಲ, ಅಲ್ಲಿ ಇಲ್ಲಿಲ್ಲ. ಆ 8 ಜನ ಮತ್ತೆ ಈ 2 ಮನೆಯವರು, ಒಟ್ಟು 11 ಮನೆಯವರ ಒಂದು ಮೃತದೇಹಕ್ಕೆ ನಿಜವಾಗ್ಲೂ ಸರ್ಕಾರ ಸುಮಾರು ಒಂದು 50-50 ಲಕ್ಷ ರೂಪಾಯಿ ಕೊಡಬೇಕು ಒಬ್ಬೊಬ್ಬರಿಗೆ. ಅದಲ್ಲದೆ ಮೊನ್ನೆ ಮೊನ್ನೆ ಇಲ್ಲಿನ ಯಾರು ರಾಜಕೀಯದವರು, ರಾಜಕಾರಣಿಗಳು ಯಾರು ಬರ್ತಾರೆ, ಅವ್ರು ಬಂದು ಖಾಲಿ ಅವರಿಗೆಲ್ಲ ಆಶ್ವಾಸನೆ ಕೊಡಬಾರ್ದು, ನಾವೆಲ್ಲ ಇದ್ದೇವೆ ಅಂತೇಳಿ. ಅವರಿಗೆ ಅಂತ ಅವರ ಮಕ್ಕಳಿಗೆ, ಅವರ ಮನೆಯವರಿಗೆ ಯಾರು ಕಳ್ಕೊಂಡಿದ್ದಾರೆ ಆ ಮನೆಯವರಿಗೆ ಸಹ ಒಂದು 50-50 ಲಕ್ಷ ಕೊಡುವ ಒಂದು ಯೋಚನೆಯನ್ನು ಮಾಡಬೇಕು. ಯಾಕೆಂದ್ರೆ ಮೊನ್ನೆ ಮೊನ್ನೆ ನಾನು ಒಬ್ಬರ ಬಗ್ಗೆ ದೂರದಲ್ಲ, ಇದೇ ಬಗ್ಗೆ ನಾನಿರುವಾಗಲೇ ವೀರೇಂದ್ರ ಹೆಗ್ಡೆ ಅವರು ಬಂದಿದ್ದಾರೆ. ಅವರನ್ನು ದೂರ ಬೇಕಂತಲ್ಲ, ಬಂದಾಗ ಇಲ್ಲಿ ಪರಿಶೀಲಿಸಿ ಹಾಗೆ ಹೋಗಿದ್ದಾರೆ. ನಾನು ಹೇಳುದು ಈ ಬಡ ಕುಟುಂಬಗಳಿಗೆ ಯಾರಿಗಾದ್ರೂ ಸಹ ಅವರ ವತಿಯಿಂದ, ಅವರ ಸ್ವಂತ ದುಡ್ಡಿಂದ, ಅದಲ್ಲದೆ ಅವರ ಆದಾಯ ಬರುವ ಈ ದೇವಸ್ಥಾನ ಯಾವ ಆಡಳಿತ ಮಂಡಳಿಯಿಂದ ಆದ್ರೂ ಸಹ ಇವರಿಗಳಿಗೆ ಒಂದು ಬಂದು ತಮ್ಮ ಕೈಯಲ್ಲಾದ ಒಂದು ಸ್ವಲ್ಪ ಆದ್ರೂ ಹಣ ಕೊಡ್ಬೋದಿತ್ತಲ್ಲ. ಯಾಕೆಂದ್ರೆ ಈ ಮನೆಗೆ ಒಂದು ಒಬ್ಬೊಬ್ಬರಿಗೆ ಒಂದು 10-10 ಲಕ್ಷ ಆದ್ರೂ ಕೊಡ್ಬೋದಿತ್ತಲ್ಲ. 1 ಕೋಟಿ ರೂಪಾಯಿ ಕೊಟ್ರೆ 10 ಜನಕ್ಕೆ 1 ಕೋಟಿ ರೂಪಾಯಿ ಆಗ್ತದೆ, ಅದು ಕೊಡ್ಬೋದಿತ್ತಲ್ಲ. ಎಷ್ಟೋ ಜನ ಎಲ್ಲ ಇಲ್ಲಿರುವ ದೊಡ್ಡ ದೊಡ್ಡ ರಾಜಕೀಯದವರು, ರಾಜಕಾರಣಿಗಳು ಯಾರು ಸಹ ಇಂಥ ಬಡವರಿಗೆ, ಬಡ ಮಕ್ಕಳಿಗೆ ಯಾರಾದ್ರೂ ಹೆಲ್ಪ್ ಮಾಡಬೇಕು, ತಮ್ಮ ಕೈಯಲ್ಲಾದ ಹಣವನ್ನು ಕೊಡಬೇಕು. ನಾನು ಯಾರನ್ನ ಅವರ ವೀರೇಂದ್ರ ಹೆಗ್ಡೆನೇ ಅವ್ರನ್ನ ಗುರಿ ಇಟ್ಟು ಹೇಳುದಲ್ಲ. ಅವ್ರು ಬಂದ ಲೆಕ್ಕದಲ್ಲಿ ಅವ್ರು ಬಂದ ಇಲ್ಲಿ ನಾನು ನೋಡ್ತಾ ಇದ್ದೆ, ಆದ್ರೆ ಇಲ್ಲಿ ಕೆಲಸ ಮಾಡ್ತಿದ್ದೆ, ಆ ದಿನ ಅವ್ರು ಬಂದಿದ್ದಾರೆ. ಬಂದಾಗ ನಾನು ಪ್ರತಿಯೊಂದು ಈ ಹೆಣ್ಣು ಮಕ್ಕಳಿಗಾಗ್ಲಿ ಇಲ್ಲಿ ಕಳ್ಕೊಂಡ ಮನೆಯವರಿಗೆ ಒಂದು 10-10 ಲಕ್ಷ ರೂಪಾಯಿ ಕೊಟ್ಟಿದ್ರೆ ಏನು ಬೇಜಾರಿಲ್ಲ, ಕೊಡ್ಬೋದಿತ್ತು. ಅದು ಹೇಳಿದ್ರೆ ಏನೋ ಇವರು ಬ್ಯಾಂಕಿನ ವಿಷಯ ಮಾತಾಡಿದ್ರು, ಹಣದ ವಿಷಯ ನಾನು ವಿಡಿಯೋದಲ್ಲಿ ನೋಡಿದೆ, ಅದು ಬ್ಯಾಂಕಲ್ಲಿ ನೋಡ್ಕೊಳ್ಳಿ ಅಂತ. ಬ್ಯಾಂಕ್ ಇದ್ದಲ್ಲ, ತಮ್ಮ ಕೈಯಲ್ಲಿಂದ ಆದಾಯದಿಂದ ದುಡ್ದು ಹಣದಾದ್ರೂ ಕೊಡ್ಬೋದು. ಅದಿಲ್ಲದ್ರೆ ದೇವಸ್ಥಾನಕ್ಕೆ ಬಂದ ಹಣದಲ್ಲಿ ಯಾವ್ದಾದ್ರು ಟ್ರಸ್ಟ್ನ ವತಿಯಿಂದ ಇಲ್ಲಿರುವ ಪ್ರತಿಯೊಂದು 11 ಮನೆಗಳಿಗೆ ಒಂದು 10-10 ಲಕ್ಷ ಕೊಡ್ಬೋದಿತ್ತಲ್ಲ. ಹಣವೇ ಮುಖ್ಯ ಅಲ್ಲ, ಹಣ ಮನೆ ಕಟ್ಟಲಿಕ್ಕೆ ಬೇರೆ ಕಡೆ ಆದ್ರೂ ವ್ಯವಸ್ಥೆ ಆಗ್ತಿದೆ. 10 ಲಕ್ಷ ದುಡ್ಡಿದ್ರೆ ಮಾತ್ರ ಈಗ ಪ್ರಪಂಚ ಇದೆ. ಈ ಮಕ್ಕಳಿಗೆ ಏನ್ ಮಾಡ್ತಾರೆ ಈಗ? ತಂದೆ ತಾಯಿ ಕಳ್ಕೊಂಡ್ರೆ ಏನ್ ಮಾಡ್ತಾರೆ? ಅವ್ರ ಮನೇಲಿ ಒಂದು ಲೊಕೇಶನ್ ಅಂತ ಇಲ್ಲ, ಮತ್ತೆ ಒಂದು ಮನೇಲಿ 4-5 ಜನ ಕಳ್ಕೊಂಡಿದ್ದಾರೆ. ಅವ್ರ ಸಂಬಂಧಿಕರು ಎಷ್ಟು ಅದನ್ನ ಪಡ್ತಾ ಇದ್ದಾರೆ. ಅವರಿಗೋಸ್ಕರ ಒಂದು ಕೂತ್ಕೊಳ್ಳಿಕ್ಕೆ ಒಂದಾದ್ರೂ ಮನೆ ಕಟ್ಕೊಳ್ಳಿಕ್ಕೆ ಆದ್ರೂ ಆಗ್ತದೆ. ಅದರಿಂದ ನನಗೆ ಈ ದುಃಖದಿಂದ ಈ 2 ಮನೆಗಳಿಗೆ ನನ್ನ ಹತ್ರ ಆಗುವ ಒಂದು ಸಮಯ ಅಂದ್ರೆ ಹೆಚ್ಚಿಗೆ ಹಣ ಕೊಡ್ಲಿಕ್ಕೆ ನನ್ನ ಹತ್ರ ಆಗಲ್ಲ. ನಾನು ಕೇವಲ ಒಂದು ಚಿಕ್ಕ ಅಮೌಂಟ್ ಅನ್ನು 2 ಮನೆಗೆ ನಾನು ಒಂದು 10-10 ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ನಾನು ದುಡ್ದದ್ದು, ಯಾಕೆಂದ್ರೆ ಟ್ಯಾಂಕರ್ ಅಲ್ಲಿ ನೀರ್ ಹಾಕಿ ದುಡ್ದು ಹಣ, ಯಾಕೆಂದ್ರೆ ಬೇಜಾರಾಗ್ತದೆ ಈ ಮನೆಯವ್ರು ನೋಡುವಾಗ.
ಇದನ್ನು ನೋಡಿ ಆದ್ರೂ ದೊಡ್ಡ ದೊಡ್ಡ ರಾಜಕೀಯದವರು ಬಂದು ಈ ಬಡ 10-11 ಮನೆಗಳು ಸಹ ಸ್ವಲ್ಪ ಸ್ವಲ್ಪ ಆದ್ರೂ ಹಣ ಕೊಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ನೋಡಿ ವೀಕ್ಷ
ನಂತರ ಈಶ್ವರ್ ಮಲ್ಪೆಯವರು ತಾನು ಸ್ವತಃ ಒಂದೊಂದು ಮನೆಗಳಿಗೆ 10,000 ಕೊಡುತ್ತೇನೆಂದು ಹೇಳಿ ಉಳುವರೆ ಗ್ರಾಮಸ್ಥರನ್ನು ಸಂತೈಸಿದ್ದರು. ಇದನ್ನು ಜೀರ್ಣಿಸಿಕೊಳ್ಳಲಾಗದ ಅಧರ್ಮಾಧಿಕಾರಿ ತನ್ನಲ್ಲಿರುವ ಗರಿಷ್ಠ ಪ್ರಭಾವ ಬಳಸಿ ಕುತಂತ್ರದಿಂದ ಮಲ್ಪೆಯ ಈಶ್ವರಣ್ಣ ರವರನ್ನು ಅವಮಾನಿಸಲೇಬೇಕೆಂಬ ಉದ್ದೇಶದಿಂದ ಜಿಲ್ಲಾಡಳಿತದ ಮೂಲಕ ಈ ರೀತಿ ಅವಮಾನಿಸಿ ಅಗೌರವ ತೋರಿ ಕಳುಹಿಸಿರುವುದು ನೋಡಿದರೆ ಯಾರಿಗಾದರೂ ದಟ್ಟವಾದ ಅನುಮಾನ ಮೂಡದೇ ಇರುವಷ್ಟು ದಡ್ಡರು ಯಾರೂ ಇಲ್ಲ ಈ ಬುದ್ಧಿವಂತರ ಜಿಲ್ಲೆಯಲ್ಲಿ. ನಡುಗುತ್ತಾ ನಡೆದಾಡುವ ಧರ್ಮಸ್ಥಳದ ದೆವ್ವದ ದುರಹಂಕಾರ ಮಿತಿ ಮೀರಿ ಅಧರ್ಮದ ಕೊಡ ತುಂಬಿದಾಗ ಧರ್ಮ ಸ್ಥಾಪನೆಗಾಗಿ ಮುಂದಿನ ದಿನಗಳಲ್ಲಿ ನಡೆಯುವ ಧರ್ಮ ಯುದ್ಧಕ್ಕೆ ತಯಾರಾಗಿರಲಿ ಎಂದು ಕಟ್ಟ ಹಿಂದೂಗಳಾದ ನಾವು ಈ ಮೂಲಕ ಎಚ್ಚರಿಕೆ ಕೊಡುತ್ತಿದ್ದೇವೆ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಧರ್ಮದ ಅವನತಿಯಾಗುವುದೋ, ಅಧರ್ಮದ ಉನ್ನತಿಯಾಗುವುದೋ, ಆಗ ನಾನು ಅವತಾರ ಮಾಡುತ್ತೇನೆ. ಸಾಧುಗಳ ರಕ್ಷಣೆಗಾಗಿ, ದುಷ್ಟರ ವಿನಾಶಕ್ಕಾಗಿ ಮತ್ತು ಧರ್ಮ ಸಂಸ್ಥಾಪನೆಗಾಗಿ ಪ್ರತಿಯುಗದಲ್ಲೂ ಅವತರಿಸುತ್ತೇನೆ. ಶ್ರೀ ಕೃಷ್ಣ ಪರಮಾತ್ಮ.